ಬಲೂನ್ ಮಾಡುವಂತ ಒಬ್ಬ ಬಲೂನ್ ವ್ಯಾಪಾರಿ ಇರ್ತಾನೆ, ಬಲೂನ್ ಮಾರೋನು. ಅವನಿಗೆ ಬೆಳಗ್ಗೆಯಿಂದ ಸಂಜೆ ತನಕ ವ್ಯಾಪಾರನೇ ಆಗಿರಲ್ಲ. ಬಹಳ ಜನ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಯಾರು ತಗೊಳ್ಳೋದೇ ಇಲ್ಲ. ಹೀಗೆ ಇರ್ಬೇಕಾದ್ರೆ ಅಲ್ಲಿಗೆ ಒಬ್ಬ ನಮ್ಮ ತಾತ ಮತ್ತೆ ಮೊಮ್ಮಗ ಇಬ್ರು ಹೋಗ್ತಾರೆ.
ಹಾಂ, ಮಾತಾಡ್ತೀನಿ.
ಅವರು ನೋಡ್ತಾರೆ, ಕೇಳ್ತಾರೆ, ಸುಮ್ನೆ ಹೋಗ್ತಾರೆ ಮುಂದಕ್ಕೆ, ಈ ಬಲೂನು ಹೇಗಿದೆ ಏನೋ ಈ ತರ ಅಂತ.
ಒರಿಜಿನಲ್ ವಾಯ್ಸ್ ಮಾತಾಡಿ, ಅದೇ ಬರುತ್ತೆ.
ಕೊನೆಗೆ ಅವನು ಬಹಳ ಸಂ ಬೆಳಗ್ಗೆಯಿಂದ ಸಂಜೆ ತನಕ ವ್ಯಾಪಾರ ಮಾಡೋದನ್ಗೆ ವ್ಯಾಪಾರನೇ ಆಗ್ಲಿಲ್ಲ.
ಯೂಟ್ಯೂಬರ್ ಮಾತಾಡಿ.
ಯಾಕೆ ವ್ಯಾಪಾರ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅವನು ಯೋಚನೆ ಮಾಡ್ತಾನೆ. ಕೊನೆಗೆ ಆ ಬಲೂನ್ಗಳನ್ನ ಅವನು ಬಿಡಿಸಿ ಬಿಡಿಸಿ ಮೇಲೆ ಹಾರಿಸ್ತಾ ಇರ್ತಾನೆ. ಮೇಲೆ ಮೇಲ್ಮೇಲೆ ಹಾರಿಸ್ತಾ ಇದ್ದಾಗ ಬಹಳಷ್ಟು ಮಕ್ಕಳು ಮೇಲೆ ಬಲೂನು, ಬಣ್ಣ ಬಣ್ಣದ ಬಲೂನು ಹಾರೋದ್ ನೋಡಿ ಓಡಿ ಬರ್ತಾರೆ ಅವನ ಹತ್ರ. ಆಗ ಅವರು ಆ ಬಲೂನ್ ಬೇಕು, ಈ ಬಲೂನ್ ಬೇಕು ಎಲ್ಲ ಕೇಳಿ ಕೇಳಿ ತಗೊಂಡು ಹೋಗ್ತಾ ಇರ್ತಾರೆ. ಈ ತಾತ ಒಬ್ಬ ಹುಡುಗನಿಗೆ ಕರ್ಕೊಂಬಂದಿದ್ನಲ್ಲ, ಆ ಹುಡುಗ ಬಂದು ಅವನ ಹತ್ರ ಬಲೂನ್ ಮಾರೋನ ಹತ್ರ ಕೇಳ್ತಾನೆ, ಎಲ್ಲರೂ ಬಣ್ಣ ಬಣ್ಣದ ಬಲೂನ್ ಹಾರಿಸ್ತಾ ಇದ್ದಾರೆ, ಅವನು ಕೆಂಪು ಬಣ್ಣ ತಗೊಂಡೋದ, ಇವನು ಹಸಿರು ಬಣ್ಣ ತಗೊಂಡೋದ, ಇನ್ನೊಬ್ಬ ಬಿಳಿ ಬಣ್ಣ ತಗೊಂಡೋದ, ನಾನ್ ಯಾವ್ದು ತಗೊಳ್ಬೇಕು, ಯಾವ ಬಣ್ಣ ತಗೊಳ್ಬೇಕು ಅಂತ ಕೇಳಿದಾಗ ಆ ಬಲೂನ್ ಮಾರೋ ಹೇಳ್ತಾನೆ, ನೀನ್ ಯಾವ ಬಣ್ಣದ ತಗೋ ಅಂತ. ಆ ಹುಡುಗ ಕೇಳ್ತಾನೆ, ದಯವಿಟ್ಟು ನಾನು ಒಂದು ಪ್ರಶ್ನೆ ಕೇಳ್ತೀನಿ ಇದ್ರ ಮೇಲೆ ಎಲ್ಲರಿಗೂ, ನಾನು ಹೇಳೋ ಕತೆ ಮೇಲೆ ಒಂದು ಪ್ರಶ್ನೆ ಕೇಳ್ತೀನಿ, ಅರ್ಥ ಮಾಡ್ಕೊಳ್ಬೇಕು. ಆ ಹುಡುಗ ಕೇಳ್ತಾನೆ, ಅಂಕಲ್ ನೀವೆಲ್ಲ ಬಣ್ಣ ಬಣ್ಣದ ಬಲೂನ್ ಹಾರಿಸಿದಿರಿ, ನನಗೆ ಒಂದ್ ಪ್ರಶ್ನೆ ಇದೆ, ಈ ಕಪ್ಪು ಬಣ್ಣದ ಬಲೂನ್ ನೀವು ಹಾರಿಸಿಲ್ಲ, ಮೇಲೆ ಕಪ್ಪು ಬಣ್ಣದ ಬಲೂನ್ ನೀವು ಹಾರಿಸಿಲ್ಲ, ನನಗೆ ಕಪ್ಪು ಬಣ್ಣದ ಬಲೂನನ್ನ ಕೊಟ್ರೆ ನಾನ್ ತಗೊಂಡ್ರೆ ಅದು ಹಾರ್ತದ ಅಂತ ಕೇಳ್ತಾನೆ. ಅವನಿಗೆ ಆಶ್ಚರ್ಯ ಆಗತ್ತೆ, ಕಪ್ಪು ಬಣ್ಣದ ಬಲೂನ್ ನನಗೆ ಬೇಕು ಅಂತ ಕೇಳ್ತಾ ಇದ್ದಾನೆ ಈ ಹುಡುಗ, ನಾನು ಕಪ್ಪು ಬಣ್ಣದ ಬಲೂನ್ ಮೇಲೆ ಹಾರಿಸ್ಲಿಲ್ಲ, ಹಾಗಾದ್ರೆ ಕಪ್ಪು ಬಣ್ಣದ ಬಲೂನ್ ಯಾಕೆ ಇನ್ನೊಬ್ರಿಗೆ ಆಕರ್ಷಣೆ ಆಗ್ಲಿಲ್ಲ, ಈ ಹುಡುಗ ಆ ಬಲೂನನ್ನೇ ಕೇಳ್ತಾ ಇದ್ದಾನೆ ಯಾಕೆ ಅಂತ ಅವನು ಸ್ವಲ್ಪ ಯೋಚನೆ ಮಾಡ್ತಾನೆ.
ಆಮೇಲೆ ಆ ಹುಡುಗನಿಗೆ ಕರೆದ್ಬಿಟ್ಟು ಅವನು ಹೇಳ್ತಾನೆ, ಆ ತಾತ ಮತ್ತು ಮೊಮ್ಮಗ ಇಬ್ರು ಕರೆದ್ಬಿಟ್ಟು ಆ ಬಲೂನ್ ಮಾರನ್ ಹೇಳ್ತಾನೆ, ನೋಡ್ ಮಗು, ಇದು ಬಲೂನು, ಇದ್ರ ಮೇಲೆ ಬಣ್ಣ ಇದೆಯಲ್ಲ, ಬಣ್ಣ ಮುಖ್ಯ ಆಗೋದಿಲ್ಲ ಹಾರೋದಕ್ಕೆ. ನೀನ್ ಕಪ್ಪು ಬಣ್ಣದ ಬಲೂನ್ ಹಾರಿಸಿದ್ರು ಮೇಲೆ ಹಾರ್ತದೆ, ಬಿಳಿ ಬಣ್ಣದ ಬಲೂನ್ ಬಲೂನ್ ಹಾರಿಸಿದ್ರು ಹಾರ್ತದೆ, ಬೇರೆ ಬೇರೆ ಬಣ್ಣದ ಬಲೂನ್ ಕೂಡ ಹಾರ್ತದೆ. ಹಾರೋದಕ್ಕೆ ಬೇಕಾಗಿರೋದು ಬಲೂನಿನ ಬಣ್ಣ ಅಲ್ಲ, ಅದ್ರೊಳಗಿರ್ತಕ್ಕಂತ ಆ ಅಂಶ ಇದೆಯಲ್ಲ, ಗಾಳಿ, ಅದು ಬಲೂನನ್ನ ಮೇಲಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು. ಇಲ್ಲೆಲ್ಲ ನೋಡೋರೆಲ್ಲ ಏನ್ ಮಾಡ್ತಿದ್ದಾರೆ, ಬಣ್ಣ ಬಣ್ಣದ ಬಲೂನ್ ನೋಡ್ತಾ ಇದ್ದಾರೆ. ಆದ್ರೆ ನೀನು ಮಾತ್ರ ಯಾವ ಬಲೂನ್ ಹಾರ್ತದೆ ಯಾವ ಬಲೂನ್ ಹಾರೋದಿಲ್ಲ ಅಂತ ಕೇಳ್ತಾ ಇದೆಯಲ್ಲ, ನಿಜವಾಗ್ಲೂ ನೀನ್ ಅರ್ಥ ಮಾಡ್ಕೊಳ್ಬೇಕು, ಈ ಬಲೂನ್ ಹಾರೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಅದ್ರೊಳಗಿರ್ತಕ್ಕಂಥ ಶಕ್ತಿ. ಆ ಶಕ್ತಿಯನ್ನ ನೀನು ಅರ್ಥ ಮಾಡ್ಕೊಳ್ಬೇಕು. ಅದು ಎಲ್ಲ ಬಲೂನ್ ಇದ್ರೆ ಹಾರ್ತದೆ ಅಂತ ಹೇಳ್ಬಿಟ್ಟು. ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ವಿಶ್ವದಾದ್ಯಂತ ಲಕ್ಷಾಂತರ ಶಿಕ್ಷಣ ಸಂಸ್ಥೆಗಳು, ಸಾವಿರಾರು ಶಿಕ್ಷಣ ಸಂಸ್ಥೆಗಳು ಬಣ್ಣ ಬಣ್ಣದ ಬಲೂನನ್ನು ಹಾರಿಸ್ತಾ ಇದ್ದಾರೆ ಮೇಲೆ. ನಾವೆಲ್ಲ ಬಣ್ಣದ ಬಲೂನನ್ನು ನೋಡಿ ಆ ಬಣ್ಣಕ್ಕೆ ಮರಳಾಗ್ತಾ ಇದ್ದೀವಿ. ಆದ್ರೆ ಶಾಲೆಗಳಲ್ಲಿ ಆ ಮಕ್ಕಳಿಗೆ ಬಲೂನ್ ಹಾರೋದಕ್ಕೆ ಬೇಕಾಗಿರ್ತಕ್ಕಂಥ ಅಂಶ ಯಾವುದು, ಆ ಪ್ರಾಮುಖ್ಯತೆ ಏನು ಅನ್ನೋ ಕ್ರಿಯಾಶೀಲತೆಯನ್ನು ಮಕ್ಕಳಿಗೆ ನಾವು ಹೇಳ್ಕೊಡೋದ್ರ ಮೂಲಕ ಆ ಬಲೂನ್ ಹಾರೋದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಯನ್ನು ನಾವು ಹೇಳ್ಕೊಳ್ಬೇಕಾಗಿದೆ. ಇದು ಇವತ್ತಿನ ಶಿಕ್ಷಣದ ಅವಶ್ಯಕತೆ ಇರ್ತಕ್ಕಂಥದ್ದು. ಇದನ್ನ ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ಶಿಕ್ಷಣ ವ್ಯವಸ್ಥೆ ಅತ್ಯಂತ ವೇಗವಾಗಿ ಹೋಗ್ತಾ ಇದೆ. ಪ್ರೀತಿಯ ಪಾಲಕರೇ, ಇವತ್ತಿನ ಶಿಕ್ಷಣ ವ್ಯವಸ್ಥೆಯ ವೇಗ ಎಷ್ಟು ವೇಗ ಇದೆ ಅಂತಂದ್ರೆ, ಪ್ರತಿ ಮಗು ಕೂಡ ಆ ಮಗುವಿನ ತಾಳ್ಮೆ ಮತ್ತು ಕಲಿತಕ್ಕಂಥ ಶಕ್ತಿ ಎರಡೇ ಸೆಕೆಂಡ್ ಇರೋದು. ಎರಡು ಸೆಕೆಂಡ್ ಇದೆ. ಏನಿದು ಎರಡು ಸೆಕೆಂಡು? ನಮ್ಮ ಕಾನ್ಸಂಟ್ರೇಷನ್ ಅಂತ ಕರಿತೀವಿ ನಾವು. ಮಕ್ಕಳ ಲಕ್ಷ್ಯವನ್ನ ವಹಿಸ್ತಕ್ಕಂಥದ್ದು ಕಲಿಕೆಗೆ. ಮಕ್ಕಳು ಏನನ್ನಾದ್ರೂ ಕಲಿಬೇಕಾದ್ರೆ ಅವರ ಲಕ್ಷ್ಯವನ್ನ ನಾವು ಇಲ್ಲಿ ಹಿಡಿದಿಡಬೇಕಾಗತ್ತೆ. ಉದಾಹರಣೆಗೆ ನಾನ್ ನಿಮಗೆ ಮಾತಾಡ್ತಾ ಇದ್ದೀನಿ, ಇಲ್ಲಿ ಅಲ್ಲಿ ಯಾರ್ಯಾರ ಏನೋ ಮಾತಾಡ್ತಾ ಇದ್ದೀರಿ, ಇಲ್ಲಿ ಯಾರ ಏನೋ ಮಾತಾಡ್ತೀರಿ, ಯಾರ ಲಕ್ಷ್ಯನೂ ನನ್ನ ಹತ್ರ ಇಲ್ಲ. ಈ ಲಕ್ಷ್ಯವನ್ನ ಸೆಳೆದಿಡ್ತಕ್ಕಂತ ಹೇಳಿ ಸೆಳಿತಕ್ಕಂತ ಶಕ್ತಿ ಎಷ್ಟಿರ್ಬೇಕಾಗಿದೆ ಅಂದ್ರೆ ಮಗುವಿಗೆ ಈಗ ಹದಿನೈದು ಸೆಕೆಂಡ್ ಇರ್ಬೇಕಾಗಿದೆ. ನಾವು ನಮ್ಮ ಮಕ್ಕಳನ್ನ ಒಂದು ಒಳ್ಳೆಯ ಜ್ಞಾನವನ್ನು ಕಲಿಸ್ಬೇಕಾದ್ರೆ ಕನಿಷ್ಠ ಹದಿನೈದು ಸೆಕೆಂಡ್ ಮಕ್ಕಳನ್ನ ನಾವು ಹಿಡಿದಿಡಬೇಕು. ಯಾರಾದ್ರೂ ಒಬ್ರು ಕೈ ಎತ್ತಿ ನೋಡ, ನನ್ನ ಮಗನನ್ನ ನಾನು ಅಥವಾ ನನ್ನ ಮಗಳನ್ನ ನಾನು ಹದಿನೈದು ಸೆಕೆಂಡ್ ಆ ಕಡೆ ಈ ಕಡೆ ನೋಡ್ದಂಗೆ ನಾನು ನಿಲ್ಲಿಸ್ತೇನೆ ಅಂತಕ್ಕಂಥ ಶಕ್ತಿ ಯಾರಿಗಾರು ಇದೆಯಾ ಇಲ್ಲಿ? ನಿಮ್ಮ ಮಕ್ಕಳನ್ನ ನೀವು ಹದಿನೈದು ಸೆಕೆಂಡ್, ಹದಿನೈದು ಸೆಕೆಂಡ್ ಅಂದ್ರೆ ಎಷ್ಟಾಗ್ಬೋದು? ನಾನು ನಿಂತು ತೋರಿಸ್ತೇನೆ ನಿಮಗೆ. ಹದಿನೈದು ಎನಿಸುವವರೆಗೆ ಅಂದ್ರೆ ಮಕ್ಕಳಿಗೆ ಮಕ್ಕಳ ಒಂದು ತಾಳ್ಮೆಯನ್ನ ಮತ್ತು ಅವರ ಒಂದು ಕಲಿತಕ್ಕಂಥ ಗ್ರಹಿಕೆಯನ್ನ ಹಿಡಿದಿರ್ತಕ್ಕಂಥ ಸಾಮರ್ಥ್ಯ ಇವತ್ತು ಕಡಿಮೆ ಇದೆ. ಎಷ್ಟಿದೆ ಅಂತಂದ್ರೆ ಅದು ಎರಡರಿಂದ ಮೂರಿದೆ. ಈ ಎರಡು ಮತ್ತು ಮೂರು ಸೆಕೆಂಡ್ಗಳ ಗ್ರಹಿಕೆಯನ್ನು ಹೊಂದಿರತಕ್ಕಂಥ ಮಗು ಇವತ್ತು I A S officer ಆಗಿದ್ದಾನೆ. ಸಾರಿ, I A S officer ಆಗ್ಬೇಕಾದ್ರೆ ಅಥವಾ ಒಳ್ಳೆಯ ಜ್ಞಾನಿ ಆಗ್ಬೇಕಾದ್ರೆ ಅವನ ಗ್ರಹಿಸ್ತಕ್ಕಂಥ ಸಾಮರ್ಥ್ಯ ಹದಿನೈದು ಸೆಕೆಂಡಿಗೆ ಬರ್ಬೇಕು. ಇಲ್ಲಿ ನಮ್ಮ ಮಕ್ಕಳನ್ನ ನಾವು ಎರಡ್ ಸೆಕೆಂಡ್ ಹಿಡಿದಿಡಕ್ಕಾಗಲ್ಲ, ಪಾಲಕರನ್ನ ನಾನು ಐದು ನಿಮಿಷ ಹಿಡಿದಿಡಕ್ಕಾಗಲ್ಲ. ಕಾರಣ ಇಷ್ಟೇ, ಈಗಿನ ವ್ಯವಸ್ಥೆ ಇದೆಯಲ್ಲ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ವ್ಯವಸ್ಥೆ, ಅದು ಟಿವಿ ಇರ್ಬೋದು ಅಥವಾ ಮಾಧ್ಯಮಗಳಿರ್ಬೋದು, ಅದರಲ್ಲೂ ವಿಶೇಷವಾಗಿ ಮೊಬೈಲ್ ಇರ್ಬೋದು, ಇವೆಲ್ಲವೂ ಕೂಡ ನಮ್ಮನ್ನ ಕಲಿಕೆಗೆ ಹಿಡಿದಿರ್ತಕ್ಕಂಥ ಕೆಲಸವನ್ನ ಕಡಿಮೆ ಮಾಡ್ತಾ ಇದ್ದಾವೆ. ಎಷ್ಟೇ ಬುದ್ಧಿವಂತ ಮಗು ಇದ್ರು ಕೂಡ ಅವನ ಕಾನ್ಸಂಟ್ರೇಷನ್ ನಾಲ್ಕರಿಂದ ಐದು ಸೆಕೆಂಡ್ ಅಷ್ಟೇ. ಅದನ್ನ ಹದಿನೈದು ಸೆಕೆಂಡಿಗೆ ನಾವು ತರಬೇಕು.
ಏಯ್ ಏಯ್.
ಪ್ರತಿಯೊಂದು ಮಗುವಿನ ಕಾನ್ಸಂಟ್ರೇಷನ್ ಅನ್ನ, ಗ್ರಹಿಸುವ ಶಕ್ತಿಯನ್ನ ಹದಿನೈದು ಸೆಕೆಂಡಿನ ತಂದ್ರೆ ಮಾತ್ರ ಆ ಮಕ್ಕಳ ಕಲಿಕೆ ಸಾಧ್ಯ ಆಗತ್ತೆ. ಉನ್ನತವಾದ ಕಲಿಕೆಯನ್ನು ಅವನು ಪಡಿತಾನೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಅಂಶವನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಸಂಸ್ಥೆಗಳು ಅಣಬೆಗಳಂತೆ ಉಟ್ಕೊಳ್ತಾ ಇದ್ದಾವೆ, ಬಣ್ಣ ಬಣ್ಣದ ಬಲೂನ್ ಹಾರಿಸ್ತಾ ಇದ್ದಾವೆ, ಕೆಂಪು ಹಳದಿ ಬಣ್ಣದ ಬಲೂನ್ಗಳು ಮೇಲೆ ಹಾರಾಡ್ತಾ ಇರೋದನ್ನ ನೋಡಿ ನಾವು ಏನ್ ತಿಳ್ಕೊಂಡಿದ್ದೇವೆ ಅಂದ್ರೆ ಆ ಬಣ್ಣನೇ ಮುಖ್ಯ ಅಂತ ತಿಳ್ಕೊಂಡಿದ್ದೇವೆ. ಮಕ್ಕಳ ಕಲಿಕೆಯನ್ನ ಗುಣಾತ್ಮಕವಾಗಿ ತರಬೇಕಾದ್ರೆ ಅವರ ಒಂದು ಸಾಮರ್ಥ್ಯವನ್ನು ನಾವು ಹೆಚ್ಚಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ಶೈಕ್ಷಣಿಕ ಸಮ್ಮೇಳನದಲ್ಲಿ ಒಂದು ಪ್ರಯೋಗವನ್ನ ಮಾಡಿದ್ರು. ಅದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ, ಹದಿನೇಳು ಹದಿನೆಂಟು ಹತ್ತೊಂಬತ್ತು ಕೋವಿಡ್, ಹದಿನೆಂಟು ಹತ್ತೊಂಬತ್ತು ಕೋವಿಡ್ ಹದಿನೆಂಟರಲ್ಲಿ ಆ ಸಮ್ಮೇಳನದಲ್ಲಿ ನಾನು ಭಾಗವಹಿಸಿದಾಗ ಅವ್ರು ಹೇಳ್ತಾರೆ, ಇವತ್ತಿನ ನಮ್ಮ ಭಾರತ ದೇಶದಲ್ಲಿ ಮಕ್ಕಳ ಕಲಿಕೆಗೆ ಆದ್ಯತೆಯನ್ನು ಕೊಡ್ಬೇಕಾದ್ರೆ ವಾತಾವರಣ ಚೆನ್ನಾಗಿರ್ಬೇಕು. ಕೇವಲ ಬಣ್ಣ ಬಣ್ಣದ ಪುಸ್ತಕಗಳು, ಬಣ್ಣ ಬಣ್ಣದ ಕಾರ್ಯಕ್ರಮಗಳಾದ್ರೆ ಸಾಕಾಗೋದಿಲ್ಲ. ಕಲಿಕೆ ದೃಢ ಆಗ್ಬೇಕಾದ್ರೆ ಶಾಲಾ ವಾತಾವರಣ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದನ್ನ ಅದನ್ನ ಮನಗಂಡು ಅವತ್ತಿನ ಪರಿಸ್ಥಿತಿಯಲ್ಲಿ ನಿಮಗೆ ನೆನಪಿರ್ಲಿ, ಇಲ್ಲಿ ಅನೇಕರಿಗೆ ಗೊತ್ತಿದೆ, ಅವತ್ತು ಕೋವಿಡ್ ನಲ್ಲಿ ನಾವು ಹೊರಗೆ ಬರಕ್ ಆಗದೇ ಇಲ್ಲ. ಹೊರಗೆ ಬರೋದಿರ್ಲಿ, ಜೀವ ರಕ್ಷಣೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು, ಬದುಕೋದು ಬಹಳ ಕಷ್ಟ ಇತ್ತು. ಅಂತಹ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ನಾವು ಈ ಊರಿನಲ್ಲಿ ಉತ್ತಮವಾದ ಶಿಕ್ಷಣ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಶಿಕ್ಷಣ ಸಂಸ್ಥೆಯನ್ನು ಕಟ್ಕೊಂಡಿದ್ದೇವೆ. ಸೋಮಣ್ಣನಿಗೆ ಗೊತ್ತಿದೆ. ಇದ್ರ ಉದ್ದೇಶ ಇಷ್ಟೇ. ಅವತ್ತು ನಮ್ಮಲ್ಲಿ ಒಂದು ಎಲ್ ಕೆ ಜಿಯನ್ನ ಪಡಿಬೇಕಾದ್ರೆ ಅಥವಾ ಇಂಗ್ಲಿಷ್ ಮೀಡಿಯಂ ಹೋಗ್ಬೇಕಾದ್ರೆ, ಒಂದು ಮಗು ಇಂಗ್ಲಿಷ್ ಮೀಡಿಯಂ ಅನ್ನ ಹೋಗ್ಬೇಕು ಅಥವಾ ಎಲ್ ಕೆ ಜಿ ಕಲಿಬೇಕು ಅಂತಂದ್ರೆ ಅವತ್ತಿನ ಪರಿಸ್ಥಿತಿಯಲ್ಲಿ ನ್ಯಾಮತಿಗೆ ಹೋಗ್ಬೇಕಾಗಿತ್ತು, ಸವಳಂಗಕ್ಕೆ ಹೋಗ್ಬೇಕಾಗಿತ್ತು, ಶಿವಮೊಗ್ಗಕ್ಕೆ ಹೋಗ್ಬೇಕಾಗಿತ್ತು, ಬೆಳಗ್ಗೆ ಏಳು ಗಂಟೆಗೆ ಎತ್ಕೊಂಡು. ಆದ್ರೆ ಇವತ್ತು ನಮ್ಮ ಊರಿನಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದೇವೆ. ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಶಿಕ್ಷಣ ಇಂಗ್ಲಿಷ್ ಮಾಧ್ಯಮವನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಒಳ್ಳೆಯ ಶಿಕ್ಷಣ ವ್ಯವಸ್ಥೆಯನ್ನ ಆಯ್ಕೆ ಮಾಡ್ಕೊಂಡು ಬಂದು ಇವತ್ತು ಇಲ್ಲಿ ಕೊಡ್ತಾ ಇದ್ದೇವೆ. ನನಗೆ ಹೆಮ್ಮೆ ಆಗತ್ತೆ, ಇವತ್ತು ಎಂಬತ್ನಾಲ್ಕು ಮಕ್ಕಳು ನಮ್ಮಲ್ಲಿ ಕಲಿತಾ ಇದ್ದಾರೆ. ಪ್ರತಿಯೊಂದು ಮಗುವಿನ ಶಿಕ್ಷಣನೂ ಕೂಡ ಗುಣಾತ್ಮಕವಾಗಿದೆ. ಇದನ್ನ ನಾನು ಬಣ್ಣದ ಬಲೂನ್ ಆರಿಸಿ ಹೇಳ್ತಾ ಇಲ್ಲ, ಅವರ ಕಲಿಕೆಯಲ್ಲಿರ್ತಕ್ಕಂಥ ಅವರು ಮಾಡಿರ್ತಕ್ಕಂಥ ಸಾಧನೆಗಳಿಂದ ನಾನು ಹೇಳ್ತಾ ಇದ್ದೀನಿ. ಈ ಮಕ್ಕಳ ಪ್ರತಿಭೆ ಇನ್ನು ಆರು ವರ್ಷದಲ್ಲಿ ಅವ್ರು ಮಾಡ್ತಕ್ಕಂಥ ಸಾಧನೆ ನಮ್ಮ ಒಂದು ಪ್ರಯತ್ನದ ಪ್ರತಿಫಲ ಇನ್ನು ಆರು ವರ್ಷದ ನಂತರ ಕಾಣಿಸತ್ತೆ. ಆಗ ನೀವು ಅನ್ಕೊಳ್ತೀರಿ, ಇವತ್ತೇನು ಇಲ್ಲಿ ಒಂದ್ ನಂಬರ್ ಎರಡ್ ನಂಬರ್ ಚಟುವಟಿಕೆಯಲ್ಲಿ ಬಂದ್ರಲ್ಲ, ಆ ಮಕ್ಕಳು ಉನ್ನತ ಸಾಧನೆಯನ್ನ ಮಾಡ್ತಾರೆ ಅಂತಕ್ಕಂಥದ್ದನ್ನ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅವರಿಗೆ ನಾವು ನಮ್ಮ ಶಾಲೆಯಲ್ಲಿ ಕೊಟ್ಟಿರ್ತಕ್ಕಂಥ ಚಟುವಟಿಕೆಗಳು ಉತ್ತರ ಕನ್ನಡ ಜಿಲ್ಲೆ ನಾನ್ ಕಲಿಸ್ತಾ ಇರೋದು ಅಲ್ಲಿ ಅಲ್ಲ, ಶಿವಮೊಗ್ಗ ಜಿಲ್ಲೆ ನಾನ್ ಕಲ್ತಿರೋದು ಅಲ್ಲೂ ಅಲ್ಲ, ಇವತ್ತು ನಾವು ಕಲಿಸ್ತಾ ಇರೋದು ದಾವಣಗೆರೆ ಜಿಲ್ಲೆ ಇಲ್ಲೂ ಅಲ್ಲ. ಈ ಮೂರು ಜಿಲ್ಲೆಗಳಲ್ಲೂ ಕೂಡ ಅತ್ಯುತ್ತಮವಾಗಿ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಅವರ ಮನಸ್ಸನ್ನ ಕೇಂದ್ರೀಕರಿಸತಕ್ಕಂಥ ಚಟುವಟಿಕೆಗಳನ್ನು ನಾವಿಲ್ಲಿ ಹಾಕೊಂಡಿದ್ದೇವೆ. ಅದರ ಪ್ರತಿಫಲವಾಗಿ ಇವತ್ತು ಮಕ್ಕಳು ಉತ್ತಮವಾದ ಒಂದು ಎರಡು ಮೂರು ಅಂಶಗಳನ್ನ ಪಡ್ಕೊಂಡು ಇವತ್ತು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾವೆಲ್ಲ ಇಷ್ಟೊಂದು ವ್ಯವಸ್ಥೆಯನ್ನ ಮಾಡೋದಕ್ಕೆ ಅವಶ್ಯಕತೆ ಇಲ್ಲಾಗಿತ್ತು. ಬೇರೆ ಬೇರೆ ಶಾಲೆಯಲ್ಲಿ ಬೆಳಿಗ್ಗೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಕರೆದ್ಬಿಟ್ಟು ರೂಮ್ನಲ್ಲಿ ಬಹುಮಾನ ಕೊಟ್ಟು ಕಳಿಸ್ಬಿಡ್ತಾರೆ. ನಮಗೆ ಹೆಮ್ಮೆ ಇದೆ, ನಮ್ಮಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರು ಮತ್ತು ಕಲಿತಕ್ಕಂಥ ಮಕ್ಕಳು ಕೂಡ ಗುಣಾತ್ಮಕ ಶಿಕ್ಷಣದ ಕಡೆಗೆ ಅವರ ಗುರಿಯನ್ನು ಇಟ್ಕೊಂಡು ಬೆಳೀತಾ ಇದ್ದಾರೆ. ಹಾಗಾಗಿ ಅಂತಹ ವಿದ್ಯಾರ್ಥಿಗಳಿಗೆ ಪೂರಕವಾಗಿರ್ತಕ್ಕಂಥ ವೇದಿಕೆಯನ್ನು ಕೊಡಬೇಕು, ಅದು ನಮ್ಮ ಧರ್ಮ ಅಂತ ಹೇಳ್ಬಿಟ್ಟು. ಒಂದು ವೇದಿಕೆಯಲ್ಲಿ ಒಂದು ಮಗುವಿಗೆ ನಾವು ಪ್ರೇರಣೆಯನ್ನ ಕೊಟ್ರೆ ಆ ಮಗು ತನ್ನ ಜೀವನದಲ್ಲಿ ಉತ್ತಮವಾದ ಸಾಧನೆಯನ್ನ ಮಾಡ್ತಾರೆ ಅಂತಕ್ಕಂಥದ್ದು ಸಾಧ್ಯವಾಗಿರ್ತಕ್ಕಂಥ ಸಂಗತಿ, ಅದು ಪ್ರೂವ್ ಆಗಿರ್ತಕ್ಕಂಥ ಸಂಗತಿ. ಆ ಹಿನ್ನೆಲೆಯಲ್ಲಿ ಯಾವುದೇ ಒಂದು ಮಗುವಿನಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನ ಅದು ಪಡೆದು ಮುಂದೆ ಬರ್ಬೇಕಾದ್ರೆ ಅವ್ರಿಗೆ ಒಳ್ಳೆ ವೇದಿಕೆಯನ್ನು ನಾವು ಕೊಡ್ಬೇಕಾಗ್ತದೆ, ಅಂತ ವ್ಯವಸ್ಥೆಯನ್ನು ನಾವು ಮಾಡ್ಕೊಡ್ಬೇಕಾಗ್ತದೆ. ಹಾಗಾಗಿ ಎಷ್ಟೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ನಿಮ್ಗೆಲ್ಲ ನೆನಪಿರ್ಬೋದು, ನಾವೆಲ್ಲ ಕಲಿತಾ ಇರ್ಬೇಕಾದಾಗ ನಾವು ಎಂಟನೇ ಕ್ಲಾಸಿಗೆ ಒಂದು ದೊಡ್ಡದು ಇದು ಯೂನಿಯನ್ ಡೇ ನಾಟಕ ಸ್ಟೇಜ್ ಆಗ್ತಿದ್ರು ಅವಾಗ. ಅವತ್ತು ಅಂತ ದೊಡ್ಡ ವೇದಿಕೆಯಲ್ಲಿ ಒಂದು ನಾಟಕ ಮಾಡಿ ಒಂದು ಕಲಾ ಪ್ರದರ್ಶನವನ್ನು ಮಾಡಿಬಿಟ್ಟು ಇವತ್ತು ನನ್ನಂತ ಒಬ್ಬ ಸಾಮಾನ್ಯ ವ್ಯಕ್ತಿ ದೇಶ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಅಂತಕ್ಕಂಥ ಜವಾಬ್ದಾರಿಯನ್ನ ಅಥವಾ ಗೌರವವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಅದಕ್ಕೆ ನಿಮ್ಮೆಲ್ಲ ಹಿರಿಯರ ಪ್ರೋತ್ಸಾಹ ಮತ್ತು ಸಹಕಾರ ಅನ್ನೋದನ್ನ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ. ಅವತ್ತು ನಮ್ಮ ತಂದೆಯವರು ಹೇಳ್ತಿದ್ರು, ಕಲಿಬೇಕಾದಾಗ ಉತ್ತಮವಾದನ್ನು ಕಲಿಬೇಕು, ಚೆನ್ನಾಗಿ ಕಲಿಬೇಕು ಅಂತ. ಅದಕ್ಕೆ ಗಾದೆ ಒಂದು ಹಳ್ಳಿ, ನಮ್ಮ ಹಳ್ಳಿಗಳಲ್ಲಿ ಒಂದು ಗಾದೆ ಮಾತಿದೆ, ಗುಡಿಸಿದ್ರೆ ಕಸ ಇರಬಾರ್ದು, ಬಡಿಸಿದ್ರೆ ಹಸಿವು ಇರಬಾರ್ದು ಅಂತ. ನಾವು ಯಾವುದೇ ಒಂದು ಕೆಲಸವನ್ನ ಮಾಡ್ರಿ, ಯಾವುದೇ ಒಂದು ಕೆಲಸ ಮಾಡಿ, ನೀವು ಕಸ ಗುಡಿಸೋ ಕೆಲಸ ಇದ್ರು ಕೂಡ ಅದನ್ನ ಪ್ರಾಮಾಣಿಕತೆಯಿಂದ, ನಿಷ್ಠತೆಯಿಂದ ನೀಟಾಗಿ ಗುಡಿಸ್ಬೇಕಾಗತ್ತೆ. ಮತ್ತೊಬ್ರು ಬೇರೆ ಮಾಡಿ ತೋರಿಸಬಾರ್ದು. ಹಾಗಾಗಿ ಗುಡಿಸಿದ ಮೇಲೆ ಕಸ ಇಲ್ದಂಗೆ ಗುಡಿಸ್ಬೇಕು, ಬಡಿಸಿದ ಮೇಲೆ ಹಸಿವು ಇರಬಾರ್ದು. ನಾವು ಊಟಕ್ಕೆ ಕರಿತೇವೆ ಒಬ್ರಿಗೆ, ಬಂದ್ಬಿಟ್ಟು ಏನೋ ಕೊಟ್ಟು ಕಳ್ಸೋದ, ಹೊಟ್ಟೆ ತುಂಬಾ ಊಟ ಮಾಡಿ ಅವನು ನನ್ನ ಹೊಟ್ಟೆ ತುಂಬಿದೆ, ನನಗೆ ಇನ್ನೇನು ಬೇಡ ಅನ್ನಂಗಿರ್ಬೇಕು. ಹಾಗೆ ಶಿಕ್ಷಣವನ್ನ ಕೊಟ್ರೆ ಆ ಮಗುವಿಗೆ ಎಲ್ಲ ರೀತಿಯ ಅವಕಾಶಗಳು ಸಿಗುವಂತಹ ಶಿಕ್ಷಣ ವ್ಯವಸ್ಥೆ ನಾವು ಕೊಡಬೇಕಾಗತ್ತೆ. ಅಂತ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ನನ್ನ ಮಾತನ್ನು ಕೇಳೋದಕ್ಕೆ ನಿಮಗೆ ತಾಳ್ಮೆ ಇಲ್ಲ. ಯಾಕೆ ಅಂತಂದ್ರೆ ನೀವೆಲ್ಲರೂ ನಿಮ್ಮ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳನ್ನ, ಅವರ ಪ್ರೋತ್ಸಾಹಗಳನ್ನ, ಅವರ ನೃತ್ಯಗಳನ್ನ ನೋಡೋದಕ್ಕೆ ನೀವೆಲ್ಲ ಬಂದಿದ್ದೀರಾ. ಆದಾಗ್ಯೂ ಕೂಡ ಒಂದು ಅಂಶ ನಿಮ್ ಗಮನದಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಸುತ್ತ ಹತ್ತು ಶಾಲೆಗಳಿಗಿಂತ ಉತ್ತಮವಾಗಿರ್ತಕ್ಕಂಥ ಗುಣಾತ್ಮಕ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಅದರ ಬಗ್ಗೆ ನೀವೆಲ್ಲರೂ ಕೂಡ ಆತ್ಮೀಯವಾಗಿ ಮತ್ತೊಬ್ಬರಿಗೆ ಹೇಳ್ಬೇಕಾಗತ್ತೆ. ಇದಕ್ಕೆ ಪೂರಕವಾಗಿ ಇವತ್ತು ಬೆಳಿಗ್ಗೆ ನಾವು ಬೇಬಿ ಅವಾರ್ಡ್ ಶೋ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ನಿಮ್ಮಲ್ಲಿ ಅನೇಕ ಮಕ್ಕಳು ಭಾಗವಹಿಸಿದ್ರು. ಭಾಗವಹಿಸ್ತಾ ಇರೋ ಅನೇಕ ಮಕ್ಕಳು ಕೂಡ ಇದ್ರು ಇದರಲ್ಲಿ. ಯಾರು ಬೇಬಿ ಅವಾರ್ಡ್ ಶೋಗೆ ಬಂದಿರೋರು? ಈಗ ತಾನೇ ಹುಟ್ಟಿರ್ತಕ್ಕಂಥ ಮಗುವಿನಿಂದ ಐದನೇ ಕ್ಲಾಸು ವರೆಗೆ, ಸಾರಿ, ಐದು ವರ್ಷದವರೆಗಿನ ಮಕ್ಕಳು. ಈಗ ತಾನೇ ಹುಟ್ಟಿದ ಮಗುವಿನಿಂದ ಐದು ವರ್ಷದ ಒಳಗಿನ ಮಕ್ಕಳನ್ನ ನಾವು ಬೆಳಿಗ್ಗೆ ಕರೆದಿದ್ದೀವಿ. ನಿಮ್ಗೆ ಅರ್ಥ ಆಗ್ಬೇಕು, ಈಗ ತಾನೇ ಹುಟ್ಟಿದ ಮಗುವಿನಿಂದ ಐದು ವರ್ಷದ ಮಕ್ಕಳಿಗೆ ನೀವೆಂತ ಕಲಿಸ್ತೀರಿ? ಇಲ್ಲಿರೋದು L K G U K G ನಾಲ್ಕು ವರ್ಷದ ಮೇಲೆ ಅಂತ ನಿಮ್ಗೆ ಸಹಜವಾಗಿ ಪ್ರಶ್ನೆ ಬರ್ಬೋದು. ಇದೇ ನಾನು ಹೇಳಕ್ ಹೊರಟಿರೋದು ನಿಮಗೆ. ನಾವೇನು ಈ ಊರಿನಲ್ಲಿ, ನಮ್ಮ ಹುಟ್ಟೂರಿನಲ್ಲಿ ನಾನೇನು ಶಿಕ್ಷಣ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ, ಇದು ಹತ್ತು ಶಿಕ್ಷಣ ಸಂಸ್ಥೆಗಳಿಗೆ ಆದರ್ಶವಾಗಿರ್ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾವೇನು ಬೇಬಿ ಅವಾರ್ಡ್ಸ್ ಅಂತ ಮಾಡಿದ್ವಿ, ಇದು ಕರ್ನಾಟಕದ ಶೈಕ್ಷಣಿಕ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲನೆಯ ಅತ್ಯುತ್ತಮ ಕಾರ್ಯಕ್ರಮ ಇದು ಅಂತೇಳಿ ಹೆಸರು ಬಂತು. ಟಿವಿ ಮತ್ತೆ ಮಾಧ್ಯಮಗಳೆಲ್ಲ ಬಂತು. ಕಾರವಾರದ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ, ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆ ಬೇಬಿ ಅವಾರ್ಡ್ಸ್ ಅಂತಕ್ಕಂಥ ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡಿದ್ರು. ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಅಲ್ಲಿ ಅಂತ.
ಟಿವಿಯಲ್ಲಿ ಬಂದಾಗ ನನಗೆ ಅನೇಕರು ಹೊರಗೆ ಬಂದು ಕೇಳಿದ್ರು, ಏನ್ರಿ ಇದು ಅಂತ. ನಾನು ಅವಾಗ ಹೇಳ್ದೆ, ನೋಡಿ, ಶಾಲೆಗಳು ಕೇವಲ ಮಕ್ಕಳಿಗೆ ಅಡ್ಮಿಷನ್ ತಗೊಂಡು ಒಂದನೇ ಕ್ಲಾಸಿಗೆ ಅಡ್ಮಿಷನ್, ಎಲ್ ಕೆ ಜಿಗೆ ಅಡ್ಮಿಷನ್ ಆದ ತಕ್ಷಣ ಅವ್ರಿಗೆ ಎ ಬಿ ಸಿ ಡಿ ಕಲ್ಸಿದ ಕೂಡಲೇ ಅವ್ರದ್ದು ಜವಾಬ್ದಾರಿ ಮುಗಿದೋಗ್ಲಿಲ್ಲ. ನಾನೀಗ ಹೇಳ್ದೆ, ಬಡಿಸಿದ ಮೇಲೆ ಹಸಿವಿರಬಾರ್ದು. ಒಂದು ಮಗುವಿಗೆ ಶೈಕ್ಷಣಿಕ ವ್ಯವಸ್ಥೆನ ಮಾಡಿದ ಮೇಲೆ ಎಲ್ಲಾ ರೀತಿಯ ಸಹಕಾರಗಳನ್ನು ಕೊಡ್ಬೇಕಾಗತ್ತೆ. ಆ ಕೆಲಸಕ್ಕೆ ಮಗುವಿನ ಶಾಲಾ ಪೂರ್ವ ವಯಸ್ಸು ಕೂಡ ಬಹಳ ಮುಖ್ಯ. ಎಷ್ಟು ಜನಕ್ಕೆ ಅರ್ಥ ಆಯ್ತಾ ಗೊತ್ತಿಲ್ಲ ಶಾಲಾ ಪೂರ್ವದ ವಯಸ್ಸು ಅಂತ. ಶಾಲೆಗೆ ಬರೋದು ಮಕ್ಕಳು ನಾಲ್ಕು ವರ್ಷಕ್ಕಿಂತ ನಂತರದವರು. ಶಾಲಾ ಪೂರ್ವದ ವಯಸ್ಸಿನಲ್ಲಿ ಈಗ ತಾನೇ ಹುಟ್ಟಿರ್ತಕ್ಕಂಥ ಮಗು ನಾಲ್ಕು ವರ್ಷದವರೆಗೆ ಆ ಮಗುವಿಗೆ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಮಾಡಬೇಕಾಗತ್ತೆ. ಇವತ್ತು ದೇಶದಲ್ಲಿ ದೇಶದಲ್ಲಿ ನಮ್ಮ ಹಳ್ಳಿಯಲ್ಲೆಲ್ಲ ದೇಶ ಮಟ್ಟದಲ್ಲಿ ವಿಚಾರ ಮಾಡಿದಾಗ ತಾಯಂದ್ರಿಗೆ ಮಕ್ಕಳನ್ನ ಹೆರಿಗೆ ಮಾಡಿಸಿ ಆತನ ಸಾಕ್ತಕ್ಕಂಥವ್ರು ಬೇರೆ ಇರ್ತಾರೆ, ಡಾಕ್ಟರ್ ಇಂಜೆಕ್ಷನ್ ಕೊಡ್ತಾರೆ, ಇನ್ಯಾರೋ ಮೆಡಿಸಿನ್ ಕೊಡ್ತಾರೆ, ಮಗು ಬೆಳೀತಾ ಇರ್ತದೆ. ಐದು ವರ್ಷ ಆದ್ಮೇಲೆ ಅಪ್ಪನ ದುಡ್ಡಿನಲ್ಲಿ ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡ್ತಾನೆ, ಶಾಲೆ ನೋಡ್ಕೊಂತಾರೆ ಅನ್ನೋ ಕಲ್ಪನೆ ಇದೆ. ಇದು ಅಲ್ಲ. ಇವತ್ತು ಮಕ್ಕಳಿಗೆ ಹುಟ್ಟಿದಂದಿನಿಂದ ನಾಲ್ಕು ವರ್ಷದವರೆಗೆ ಮಗುವಿನ ಮಾನಸಿಕ ಬೆಳವಣಿಗೆ, ಮೆದುಳು ಅಂತ ಏನ್ ಕರಿತೀವಲ್ಲ ನಾವು, ಮಗು ಮಕ್ಕಳ ಮೆದುಳು, ಮಕ್ಕಳ ಮೆದುಳು ಬೆಳವಣಿಗೆ ಆಗ್ತಕ್ಕಂಥದ್ದು ಹುಟ್ಟಿದ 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 ನಂದಿನಿಂದ, ಅಂದ್ರೆ ಸೊನ್ನೆ ವಯಸ್ಸಿನಿಂದ. ಇವತ್ತು ಹುಟ್ಟಿದಾನೆ ಅಂದ್ರೆ ಇನ್ನು ಎರಡು ವರ್ಷದೊಳಗಿನ ಮೆದುಳಿನ ಬೆಳವಣಿಗೆ ಇದೆಯಲ್ಲ, ಆ ಬೆಳವಣಿಗೆ ಅಲ್ಲಿ ಕಲಿತಕ್ಕಂಥ ಚಟುವಟಿಕೆಗಳು ಜೀವನ ಪರ್ಯಂತ ಮಗುವಿಗೆ ಸಹಾಯ ಆಗತ್ತೆ. ಆ ಮಗುವಿನ ಬೆಳವಣಿಗೆಗೆ ಪೂರಕವಾಗಿ ನಾವು ಶೈಕ್ಷಣಿಕ ಚಟುವಟಿಕೆಗಳನ್ನ ಮಕ್ಕಳಿಗೆ ಕೊಟ್ಟಾಗ ಮಾತ್ರ ಆ ಮಗು ಉನ್ನತವಾದ ಸಾಧನೆಯನ್ನ ಮಾಡ್ತಾನೆ. ಹಾಗಾಗಿ ಆ ಮಕ್ಕಳು ನಮ್ಮ ಕೈ ಸಿಗುವುದಿಲ್ಲ, ಆ ಮಕ್ಕಳು ತಾಯಿಯಿಂದ ಕೈಲಿರ್ತಾರೆ. ನಿಮಗೆ ಒಂದು ಗಾದೆ ಮಾತಿದೆ, ತಾಯಿಯೇ ಮೊದಲ ಪಾಠ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ. ಮನೆಯೇ ಮೊದಲ ಪಾಠಶಾಲೆ, ಜನನಿ ಮೊದಲ ಗುರು ಅಂತ ಹೇಳ್ಬಿಟ್ಟು. ಯಾಕೆ ಈ ಮಾತು ಹೇಳ್ತಾ ಇದ್ದಾರೆ ಅಂತಂದ್ರೆ, ಹುಟ್ಟಿದಂದಿನಿಂದ ಎರಡು ವರ್ಷದ ಒಳಗೆ ಮಗುವಿನ ಮಾನಸಿಕ ಬೆಳವಣಿಗೆ, ಮೆದುಳಿನ ಬೆಳವಣಿಗೆ ಇದೆಯಲ್ಲ, ಆ ಬೆಳವಣಿಗೆಯನ್ನ ನಾವು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ ಮಾಡೋದಕ್ಕೆ ತಾಯಿಯ ಪಾತ್ರ ಅತ್ಯಂತ ಪ್ರಮುಖವಾದದ್ದು. ತಾಯಿಯಂದ್ರೆ ಅದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಸಕಾಲದಲ್ಲಿ ಸೂಕ್ತವಾದ ಚುಚ್ಚುಮದ್ದುಗಳನ್ನು ಕೊಡಿಸ್ತಕ್ಕಂಥದ್ದಿರ್ಬೋದು, ಮಗುವಿನ ಪೋಷಣೆ ಇರ್ಬೋದು, ಆ ಮಗುವಿಗೆ ಒಳ್ಳೆ ಆಹಾರವನ್ನು ಕೊಡ್ತಕ್ಕಂಥದ್ದಿರ್ಬೋದು, ಇವನ್ನೆಲ್ಲ ಮಾಡಿ ಚೆನ್ನಾಗಿ ಬೆಳೆಸಿದಾಗ ಮಾತ್ರ ಮಗು ಎಲ್ ಕೆ ಜಿಗೆ ಒಳ್ಳೆ ವಾತಾವರಣ ಇಟ್ಕೊಂಡು ಬರುತ್ತೆ ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಇಡೀ ದೇಶ ಮಟ್ಟದಲ್ಲಿ ನಮ್ಮ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆ ಬೇಬಿ ಅವಾರ್ಡ್ ಶೋ ಜೀರೋದಿಂದ ಎರಡು ವರ್ಷ ನಾಲ್ಕು ವರ್ಷದವರೆಗಿನ ಮಕ್ಕಳನ್ನ ಕರೆದುಬಿಟ್ಟು ಡಾಕ್ಟರಿಂದ ಸಜೆಷನ್ ಕೊಡಿಸಿ ಮತ್ತು ತಾಯಂದ್ರಿಗೆ ಪೂರಕವಾಗಿರ್ತಕ್ಕಂಥ ಸಲಹೆಗಳನ್ನ ಕೊಡಿಸೋದ್ರ ಮೂಲಕ ನಾವು ಇವತ್ತು ದೇಶ ಮಟ್ಟದಲ್ಲಿ ಚರ್ಚೆಯಲ್ಲಿದ್ದೀವಿ. ನಾವು ಅಂದ್ರೆ ನಮ್ಮ ಶಿಕ್ಷಣ ಸಂಸ್ಥೆಯನ್ನ, ನಮ್ಮ ಶಾಲೆಯನ್ನ ದೇಶ ಮಟ್ಟದಲ್ಲಿ ಚರ್ಚೆ ವಸ್ತುವನ್ನಾಗಿ ಇಟ್ಟಿದ್ದೇವೆ. ಯಾಕೆ ಅಂತಂದ್ರೆ ಮಗುವಿನ ಶಿಕ್ಷಣದ ಬೆಳವಣಿಗೆಗೆ ಕೇವಲ ಅದು ಎಲ್ ಕೆ ಜಿಯಿಂದ ಹತ್ತನೇ ಕ್ಲಾಸಿಗೆ ಬಂದಿರತಕ್ಕಂಥ ಪಾಠಗಳು ಮುಖ್ಯ ಆಗೋದಿಲ್ಲ.
ಶಾಲಾ ಪೂರ್ವ ಚಟುವಟಿಕೆಗಳು ಅತ್ಯಂತ ಪ್ರಮುಖವಾಗ್ತವೆ ಅಂತಕ್ಕಂಥದ್ದನ್ನು ಸಾಧಿಸಿ ತೋರಿಸಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಮ್ಮ ಊರಿನ ಮಕ್ಕಳಿಗೂ ಕೂಡ ನಾವು ಎಜುಕೇರ್ ಬೇಬಿ ಅವಾರ್ಡ್ಸ್ ಅನ್ನ ಇವತ್ತು ಇವತ್ತು ಬೆಳಿಗ್ಗೆ ಮಾಡಿದ್ವಿ. ಅದರಲ್ಲಿ ಸುಮಾರು ಇಪ್ಪತ್ತ್ ಮೂರು ಮಕ್ಕಳು ಭಾಗವಹಿಸಿದ್ರು. ನನಗೆ ಹೆಮ್ಮೆ ಅನ್ನಿಸ್ತು. ನಾವು ಇನ್ನೂ ಪ್ರಚಾರ ಜಾಸ್ತಿ ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ಕಾರವಾರದಲ್ಲಿ ನಾವು ಪ್ರಚಾರ ಮಾಡಿ ಹತ್ತೈದು ಮಕ್ಕಳು ಬರ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ವಿ. ನೂರ ಇಪ್ಪತ್ತೈದು ಮಕ್ಕಳು ಬಂದ್ರು. ಟಿವಿ ಮೀಡಿಯಾದಲ್ಲೆಲ್ಲರೂ ಬಂದ್ಬಿಟ್ಟು ಕೇಳಿದ್ರು. ಬಹಳ ದೊಡ್ಡ ಯಶಸ್ಸಿನ ಕಾರ್ಯಕ್ರಮ ಆಯ್ತು. ಬಹಳ ಹೆಮ್ಮೆಯಿಂದ ಹೇಳಿದ್ರು, ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದಿರಿ ಸರ್. ನಿಜವಾಗ್ಲೂ ಯಾವ ಶಾಲೆಯಲ್ಲೂ ಕೂಡ ಈ ಕೆಲಸಗಳನ್ನ ಮಾಡೋದಿಲ್ಲ. ಬರೀ ಶಾಲೆಗಳು ಅಂದ್ರೆ ಫೀ ವಸೂಲಿ ಮಾತ್ರ, ಮತ್ತೆ ಅವರಿಗೆ ಟ್ಯೂಷನ್ಗೆ ಹಾಕೋದು, ಆ ಟ್ಯೂಷನ್ ಅಲ್ಲಿ ಮಕ್ಕಳೇನ್ ಕಲಿತಾರ ಅದೇಯ ಅಂತಕ್ಕಂಥ ಭಾವನೆ ಇದೆ. ಆದ್ರೆ ಎಜುಕೇಟ್ ಸ್ಕೂಲ್ ನಲ್ಲಿ ನೀವು ಒಳ್ಳೆ ವ್ಯವಸ್ಥೆಯನ್ನು ಮಾಡಿದಿರಿ ಅಂತ ಹೇಳ್ಬಿಟ್ಟು ತುಂಬಾ ಹೆಮ್ಮೆಯಿಂದ ಹೇಳಿದ್ರು. ಹಾಗಾಗಿ ಅದೇ ದಿನ ನಾನು ಇಲ್ಲಿ ತೀರ್ಮಾನ ಮಾಡಿದ್ವಿ. ಇದನ್ನ ಪ್ರಚಾರ ಮಾಡೋದಕ್ಕೆ ನಮಗೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವಿದ್ಯಾರ್ಥಿಗಳು ಬೇಬಿ ಅವಾರ್ಡ್ ಶೋದಲ್ಲಿ ಭಾಗವಹಿಸಿದ್ರು. ಅವರೆಲ್ಲರಿಗೂ ಕೂಡ ನಾವು ಪೂರಕ ಚಟುವಟಿಕೆಯನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯನ್ನ ಹತ್ತಾರು ಊರಲ್ಲಿ ಬೆರಳು ಮಾಡಿ ತೋರಿಸ್ಬೇಕು. ಪಲವನಹಳ್ಳಿಲಿ ಇಂಥ ಒಂದು ಶಾಲೆ ಇದೆ, ನಮ್ಮ ಮಕ್ಕಳನ್ನ ಅಲ್ಲಿ ಹಾಕಿದ್ರೆ ಒಳ್ಳೆ ಶಿಕ್ಷಣ ಬರುತ್ತೆ ಅಂತ. ಇವತ್ತು ಮೂಡುಬಿದ್ರೆ ಆಳ್ವಾಸಿಗೆ ಹೋಗ್ತಾರೆ, ಮಂಗಳೂರಿಗೆ ಸ್ಕೂಲ್ಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಒಳ್ಳೆ ಶಿಕ್ಷಣ ವ್ಯವಸ್ಥೆನ ಮಾಡಿದ್ದಾರೆ ಅಂತಕ್ಕಂಥದ್ದು.
ನೀರ್ ಕೊಡು, ನೀರ್ ಕೊಡು ಅವ್ರಿಗೆ.
ಸೊ ಹಾಗಾಗಿ ಅಲ್ಲಿ ಆರಂಭದ ದಿನಗಳು ಕೂಡ ಇದಕ್ಕಿಂತ ಕಷ್ಟ ಇತ್ತು.
ಇವ್ರು ಇವ್ರು ಇವ್ರಿಗೆ ನಿಮ್ಮ ಬ್ರದರಿಗೆ ಕೊಡು.
ಆಳ್ವಾಸದಲ್ಲಿ ಮೂಡುಬಿದ್ರೆಯಲ್ಲಿ
ಕೊಡ್ರಿ ಕೊಡ್ರಿ ನೀರು.
ಆಳ್ವಾಸದಲ್ಲಿ ಆರಂಭದ ದಿನಗಳನ್ನ ನೆನಪು ಮಾಡ್ಕೊಡ್ತೀನಿ.
ಏ ಏ ಅಪ್ಪ, ಏ ತಾಯಿ,
ಎಂಟೇ ಮಕ್ಕಳು ಶಾಲೆಯಲ್ಲಿ ಇದ್ದಿದ್ದಲ್ಲಿ ಇವತ್ತು ಹದಿನಾರು ಸಾವಿರ ಮಕ್ಕಳಿದ್ದಾರೆ ಒಂದು ಆ ಸ್ಕೂಲ್ನ ವ್ಯವಸ್ಥೆಯಲ್ಲಿ.
ಏ ಮರಿ,
ಆರಂಭ ಎಂಟು ದಿನ ಎಂಟು ಮಕ್ಕಳು.
ಗಲಾಟೆ ಆಗತ್ತೆ, ಕುತ್ಕೊ ಅಲ್ಲೆಲ್ಲ.
ನನಗೆ ಹೆಮ್ಮೆ ಇದೆ, ನಮ್ಮಲ್ಲಿ ಎಂಬತ್ನಾಲ್ಕು ಮಕ್ಕಳಿದ್ದಾರೆ. ಆದ್ರೆ ನಮ್ಮ ಆರಂಭ ಚೆನ್ನಾಗಿದೆ ಅಂತ. ಇನ್ನು ಕೆಲವೇ ವರ್ಷಗಳಲ್ಲಿ ನೀವೇ ಕೂಡ ಮೂಗಿನ ಮೇಲೆ ಬೆರಳಿಟ್ಟು ಮಾತಾಡ್ಬೇಕು, ಬಾಯಿ ಮೇಲೆ ಬೆರಳಿಟ್ಟು ಮಾತಾಡ್ಬೇಕು. ನಮ್ಮ ಊರಿನಲ್ಲಿ ಒಂದು ಒಳ್ಳೆ ಶಾಲೆ ಇದೆ, ಅಲ್ಲಿ ಹಾಕಿದಾಗ ಮಕ್ಕಳು ಕಲಿತಾರೆ ಅಂತಕ್ಕಂಥ ಅಂತ ವ್ಯವಸ್ಥೆನ ಖಂಡಿತ ನಾವು ಮಾಡ್ತೇವೆ. ಅದನ್ನ ನಾವು ಸಾಧನೆ ಮಾಡಿ ತೋರಿಸಿದ್ದೇವೆ. ಕಾರವಾರದಂತಹ ಕಾಣದ ಊರಿನಲ್ಲಿ ಹನ್ನೆರಡೇ ವರ್ಷದ ಸಾಧನೆಯಲ್ಲಿ ನಮ್ಮ ಎಲ್ ಕೆ ಜಿ ಕಲ್ತಂತ ಮಗು ಮೊದಲನೇ ಎಸ್ ಎಲ್ ಸಿ ಬ್ಯಾಚ್ ನಲ್ಲಿ ರಾಜ್ಯ ಮಟ್ಟದ ಹದಿನಾಲ್ಕನೇ ರ್ಯಾಂಕ್ ಅನ್ನು ಪಡೆದಂತ ಸಾಧನೆ ನಮ್ದು. ಸೊ ಆ ಸಾಧನೆಯ ಬೆನ್ನೇರು ಹೊಟ್ಟಿರ್ತಕ್ಕಂಥ ನಮ್ಮ ಶಿಕ್ಷಣ ಸಂಸ್ಥೆಗೆ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅವಶ್ಯಕವಾಗಿದೆ. ಈ ಶಾಲೆಯನ್ನು ನಾವು ಯಾವುದೇ ಲಾಭದ ಉದ್ದೇಶ ಇಟ್ಕೊಂಡು ಮಾಡಲಿಲ್ಲ. ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನಮ್ಮ ಊರಲ್ಲೇ ಸಿಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಿಮ್ಮೆಲ್ಲ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸೋದ್ರ ಮೂಲಕ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಿಸೋದಕ್ಕೆ ನೀವು ಸಹಕಾರ ಕೊಡಿ. ನಾವು ಶಿಕ್ಷಣವನ್ನು ಕೊಡ್ತೇವೆ. ನಮ್ಮನ್ನು ವಿಶ್ವಾಸ ಮಾಡಿ, ನಮ್ಮನ್ನು ನಂಬಿ ನಮಗೆ ನೀವು ಅವಕಾಶವನ್ನು ಕೊಟ್ಟು ನಿಮ್ಮ ಮಕ್ಕಳು ನಮ್ಮ ಕೈ ಕೊಡಿ. ನೀವು ನಿಮ್ಮ ಮಕ್ಕಳು ಉತ್ತಮವಾದ ಸಾಧನೆಯನ್ನು ಮಾಡೋದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ಖಂಡಿತ ನಾವು ಮಾಡ್ತೇವೆ ಅಂತಕ್ಕಂಥ ದೃಢ ನಿರ್ಧಾರವನ್ನು ನಿಮ್ಮೆದುರಿಗೆ ಹೇಳೋದ್ರ ಮೂಲಕ ಇವತ್ತಿನ ಈ ಸಂದರ್ಭದಲ್ಲಿ ಈಗಾಗಲೇ ನಾವು ಡಿಸೆಂಬರ್ ಅಲ್ಲಿ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಕಾರ್ಯಕಾರಣದಿಂದ ಅನೇಕ ಒತ್ತಡಗಳ ನಡುವೆ ಈಗ ಮಾಡಬೇಕಾಗಿದೆ. ಆದಾಗ್ಯೂ ಕೂಡ ಇಷ್ಟೊತ್ತು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ತಾಳ್ಮೆಯಿಂದ ಕುತ್ಕೊಂಡು ನಿಮ್ಮ ಮಕ್ಕಳ ಪ್ರತಿಭೆಗಳನ್ನ, ನಿಮ್ಮ ಮಕ್ಕಳ ವಿವಿಧ ಚಟುವಟಿಕೆಗಳನ್ನ ನೋಡೋದಕ್ಕೆ ಏನು ಕಾದು ಕುತ್ಕೊಂಡಿದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಸದಾ ಇರಲಿ ಅಂತ ಹೇಳ್ಬಿಟ್ಟು ಆರೈಕೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. Thank you.
ಶರಣಪ್ಪನವರೇ ಹಾಗೂ ಹಿರಿಯರಾದಂಥ ಶಿವರಾಮಣ್ಣವರೇ, ಸಂಸ್ಥೆಯ ಕಾರ್ಯದರ್ಶಿಗಳೇ, ಗ್ರಾಮ ಪಂಚಾಯತ್ ಸದಸ್ಯರೇ ಹಾಗೂ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಪೋಷಕ ವರ್ಗದವರೇ, ಎಲ್ಲ ಗ್ರಾಮದ ಪೋಷಕ ವರ್ಗದವರೇ, ಇವತ್ತಿನ ಕಾರ್ಯಕ್ರಮ ನೋಡಬೇಕು ಅಂತಂದು ಮಕ್ಕಳ ಕಾರ್ಯಕ್ರಮ ನೋಡಲಿಕ್ಕೆ ಎಲ್ಲರೂ ಕಾತುರರಾಗಿದ್ದೀರಿ. ಆದರೆ ನಾವು ಈ ಸಂಸ್ಥೆಯ ಬಗ್ಗೆ ಒಂದು ನಾಲ್ಕು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸಂಸ್ಥೆ ಇವತ್ತು ಬಹಳಷ್ಟು ಜನ ಕಾಯ್ತಾ ಇದ್ದಾರೆ ಮಕ್ಕಳನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತಂದು. ಇವತ್ತು ಬಹಳಷ್ಟು ಅವಾಗ ಭಾರತ ಹೇಳಿದ್ದು ನಾಡೆದ ಮೂವತ್ಮೂರು ಕೋಟಿ ಅಂತ, ಇವತ್ತು ನಾಡೆದ ನೂರ ನಲವತ್ಮೂರು ನಲವತ್ಮೂರು ಕೋಟಿ ಜನಸಂಖ್ಯೆ ಆಗಿದೆ. ಆ ದೃಷ್ಟಿಯಿಂದ ಮಕ್ಕಳನ್ನ ವಿದ್ಯಾಭ್ಯಾಸ ಹೆಚ್ಚಿನ ಜ್ಞಾನಾರ್ಜನೆ ಕೊಡಬೇಕು ಪೋಷಕರು. ಆ ಪೋಷಕರು ಜ್ಞಾನಾರ್ಜನೆ ಕೊಡೋದ್ರಿಂದ ಸಾಕಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಈಗ ಮೊಬೈಲ್ ಬಂದಿರೋದ್ರಿಂದ ಆ ಮೊಬೈಲ್ ಕಾರ್ಯಕ್ರಮದಲ್ಲಿ ಬಹಳ ಜನ ಹುಡುಗರು ಬರೇ ಮೊಬೈಲ್ ಹಿಡ್ಕೊಳದೆ ಪೋಷಕರು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಸಂಸ್ಥೆಯಲ್ಲಿ ಯಾವ ರೀತಿ ಪಾಠ ಮಾಡ್ತಾ ಇದಾರೆ ಟೀಚರ್ಸ್ಗಳು, ಯಾವ ರೀತಿ ನಮ್ಮ ಮಕ್ಕಳು ಹೇಗಾಗಿದ್ದಾರೆ ಬಂದ್ಬಿಟ್ಟು ನೀವು ಪ್ರತಿಯೊಬ್ಬರು ಸಹ ಸಂಸ್ಥೆಯ ಶಾಲೆ ಒಳಗೆ ಕೇಳಬೇಕು, ಕ್ವಶನ್ ಮಾಡಬೇಕು, ಯಾವ ರೀತಿ ಇಂಪ್ರೂವ್ ಆಗ್ಯಾರೆ ಏನು ಅಂತಂದು. ಆಗ ಮಾತ್ರ ನಿಮ್ಮ ಮಕ್ಕಳು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಏನಪ್ಪ ಅಂದ್ರೆ ಬೆಳೆಯ ಪೈರು ಮೊಳಕೆಯಲ್ಲಿ ಹಾಗೆ ಚಿಕ್ಕ ವಯಸ್ಸಿನಲ್ಲಿ ನಿಮ್ಮ ಮಕ್ಕಳ ಅಭಿವೃದ್ಧಿ ಆದ್ರೆ ಮುಂದೆ ಅವರು ದೊಡ್ಡ ಉದ್ಯೋಗದಲ್ಲಿ ಹೋಗ್ಲಿಕ್ಕೆ ಕಾರಣಕರ್ತರಾಗ್ತಾರೆ. ಈ ಸಂಸ್ಥೆ ನಿಜಕ್ಕೂ ಹಳ್ಳಿ ಒಳಗೆ ಮಾಡಿರೋದು ಆಶ್ಚರ್ಯ ಆಗುತ್ತೆ. ಅಂತ ಈ ಶ್ರೀಮಂತರೇನಲ್ಲ, ಕೋಟ್ಯಾಧಿಪತಿಗಳೆಲ್ಲ, ರಾಜಕೀಯದವರು ಅಲ್ಲ. ಆದ್ರೆ ಏನೋ ಅವರ ಆ ಈ ದೇವರ ಕೃಪೆಯಿಂದ ನಾವು ಸಂಸ್ಥೆಯನ್ನು ಮಾಡಬೇಕು ಅಂತ ಮಾಡ್ಕೊಂಡು ಇವತ್ತು ನಡೆಸ್ತಾ ಇದ್ದಾರೆ. ತಮ್ಮೆಲ್ಲ ಪೋಷಕರು ಸಹ ಆ ದ- ತನು ಮನ ದ- ಸಹಾಯ ಮಾಡಿ ತ- ತಮ್ಮ ಆ ಉಪಾಧ್ಯಾಯರನ್ನ ಕಾಣ್ತಾ ಇರಬೇಕು. ಪ್ರತಿ ಮೀಟಿಂಗ್ ಕರೆದಾಗ ಪ್ರತಿಯೊಬ್ಬ ಸದಸ್ಯರುಗಳು ಬಂದು ನಮ್ಮ ಮಕ್ಕಳ ಭವಿಷ್ಯನ ನೀವು ಈ ತರ ಮಾಡಬೇಕು, ಈ ತರ ಮಾಡಬೇಕು ಅಂತ ಟೀಚರ್ಸ್ಗಳ ಸಲಹೆ ಕೊಡಿ. ಕೊಟ್ಟಾಗ ಮಾತ್ರ ನೀವು ಸಂಸ್ಥೆ, ನಿಮ್ಮ ಮಕ್ಕಳು ಬೆಳಿಲಿಕ್ಕೆ ಸಾಧ್ಯ. ನೀವು ಆದಷ್ಟು ಸಂಸ್ಥೆ ಕಡೆ ಗಮನ ಕೊಡಬೇಕು. ಹಳ್ಳಿ ಹಳ್ಳಿ ತೆಗೆದಿರೋದ್ರಿಂದ ತೆರೆದಿರೋದ್ರಿಂದ ನೀವೆಲ್ಲರೂ ಸಹ ನಿಮ್ಮ ಮಕ್ಕಳನ್ನ ಆದಷ್ಟು ಇಲ್ಲೇ ಕಳಿಸಿ ನೀವು ನಿಮ್ಮ ಗ್ರಾಮದ ಸಂಸ್ಥೆಯನ್ನ ಬೆಳೆ ಬೆಳೆಸಬೇಕು ಅಂತ ಹೇಳ್ತಾ ನಾನು ಮಾತಾಡಲು ಅವಕಾಶ ಕೊಟ್ಟರೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.